ಹುಟ್ಟುಹಬ್ಬ ಮನುಷ್ಯನ ಜೀವನದಲ್ಲಿ ಒಂದು ಮೈಲಿಗಲ್ಲು, ಬಹಳ ವಿಶೇಷವಾದ. ಅದು ಸಂತೋಷ ಪಡುವ ದಿನವೂ ಹೌದು, ಆತ್ಮಾವಲೋಕನ ಪಡಬೇಕಾದಂಥ ದಿನವೂ ಹೌದು, ದುಃಖವನ್ನ ಪಡಬೇಕಾದಂಥ ದಿನವೂ ಹೌದು, ಮತ್ತು ಮುಂದಿನ ಗುರಿಯನ್ನ ಯೋಜನೆ ಮಾಡ್ಕೋಬೇಕಾದಂಥ ದಿನವೂ ಹೌದು. ಈ ನಾಲ್ಕು ಕಾರ್ಯಗಳನ್ನು ಕೂಡ ಆ ಹುಟ್ಟುಹಬ್ಬ ಬರೀ ಒಂದು ಕೇಕ್ ಕಟ್ ಮಾಡ್ಬಿಟ್ಟು ತಿನ್ಬಿಟ್ಟು ಹೋಗೋದಲ್ಲ. ಈ ನಾಲ್ಕನ್ನ ಮನುಷ್ಯ ಅರ್ಥ ಮಾಡಿಕೊಂಡು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾನೆ. ಒಂದು, ಸಂತಸ ಪಡಬೇಕಾದ ದಿನ. ಯಾಕೆ ಸಂತಸ ಪಡಬೇಕು? ಭಗವಂತ, ನನ್ನನ್ನ ಇಷ್ಟು ಕಾಲ ನೀನು ಕರುಣಿಸಿ ಕಾಪಾಡಿದೆಯಲ್ಲ, ಇವತ್ತು ನಾನೇನಾದ್ರು ಉಸಿರಾಡ್ತಾ ನಿಂತಿದ್ರೆ ಅದು ನಿನ್ನ ಕಾರಣದಿಂದ ಅನ್ನುವ ಸಂತೋಷ. ಯಾಕೆಂದ್ರೆ ಈ ಉಸಿರು ಯಾವಾಗ ಯಾರು ಯಾವಾಗ ಬೇಕಾದ್ರೂ ನಿಂತೋಗ್ಬಿಡ್ಬೋದು. ಉಸಿರೊಂದು ನಿಂತುದೇ ಅಷ್ಟೇ ಅಲ್ಲ, ಆ ಪ್ರಜ್ಞಾಸ್ಥಿತಿಯನ್ನ ಕಳ್ಕೊಂಡು ಯಾವ್ಯಾವ್ದೋ ಸ್ಟೇಜಲ್ಲಿ ಆಸ್ಪತ್ರೆಯಲ್ಲೂ ಇರ್ಬೋದು. ಆದ್ರೆ ನಾನು ಏನೂ ಆಗದ ಹಾಗೆ ನನ್ನನ್ನ ಇಲ್ಲಿವರೆಗೆ ಕಾಪಾಡಿದ್ಯಲ್ಲಪ್ಪ, thank you god ಅಂತ ಹೇಳಿ ಆನಂದ ಪಡಬೇಕಾಗಿತ್ತು. ಆನಂದವನ್ನ ಭಗವಂತನಿಗೆ ಸಮರ್ಪಣೆ ಮಾಡಬೇಕಾದಂಥದ್ದು. ಮತ್ತೆ ದುಃಖವನ್ನ ಪಡ್ತಾ ಆತ್ಮಾವಲೋಕವನ್ನ ಮಾಡ್ತಾ ಹೋಗ್ಬೇಕಾಗ್ತದೆ. ಇಂಟ್ರಾಸ್ಪೆಕ್ಷನ್ ಅಂತ. ದುಃಖವನ್ನ ಪಡ್ತಾ ಯಾಕೆ ದುಃಖ ಪಡ್ಬೇಕು? ನನ್ನ ಆಯುಷ್ಯದಲ್ಲಿ ಒಂದು ವರ್ಷವನ್ನ ಆಗ್ಲೇ ಕಳೆದು ಬಿಟ್ಟೆ, ಇನ್ನಿರುವುದು ಕಡಿಮೆ. ಒಂದೊಂದು ವರ್ಷದ ಹುಟ್ಟುಹಬ್ಬವನ್ನ ಆಚರಿಸ್ತಾ ಆಚರಿಸ್ತಾ ನಾವು ಮೃತ್ಯುವಿನ ಕಡೆಗೆ ಹೋಗ್ತಾ ಇದೀವಿ. ಅದನ್ನ ನಾವು ಮರ್ತೇ ಬಿಡ್ತೀವಿ. ಬರೀ ತಿನ್ನೋದು, ಯಾವ್ದಾದ್ರು ಈಗಂತೂ ಪಾರ್ಟಿ ಮಾಡ್ಕೊಳ್ಳೋದು ಏನಿದೆ ಅದ್ರೊಳಗಡೆ ಅರ್ಥ ಮಾಡ್ಕೊಳ್ಳೋದು. ನೀ ಪಾರ್ಟಿಯಲ್ಲಿ ತಿಂತಾ ಇರೋದು ಇನ್ನೊಂದು ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟಿದೀಯ. ಒಂದು ವರ್ಷದ ಹೆಜ್ಜೆಯನ್ನು ಮುಂದೆ ಹೋಗಿ ಸಾವಿನ ಹತ್ತಿರ ಹೋಗಿ ಸಂತೋಷವನ್ನ ಪಡ್ತಕ್ಕಂಥ ದಿನ. ಮರಣವೇ ಮಹಾನವಮಿ ಅನ್ನೋ ಹಾಗೆ. ಅದನ್ನ ಅರ್ಥ ನಾವು ಯಾವುದು ಅದನ್ನ ಅನ್ಕೊಳ್ಳೋದೇ ಇಲ್ಲ. ನಾ ಸಾವಿಗೆ ಹತ್ತಿರವಾಗ್ತಾ ಇದ್ದೀನಿ ಅನ್ನೋದನ್ನ ಮನಸ್ಸಿಗೆ ಬರಲ್ಲ. ಅದು ಮನುಷ್ಯನ ಸ್ವಭಾವ. ಯಾವಾಗೆಂದ್ರೆ ಮನುಷ್ಯ ಯಾವಾಗ್ಲೂ ಏನ್ ಭಾವಿಸ್ತಾನೆ ಅಂದ್ರೆ ತಾನು ಈ ಜಗತ್ತಿನಲ್ಲಿ ಪರ್ಮನೆಂಟ್ ಅನ್ಕೊಂಡ್ಬಿಡ್ತಾನೆ. I am mortal ಅಂತ ಅನ್ಸೋದೇ ಇಲ್ಲ, I am immortal, ನಾನು ಈ ಜಗತ್ತಿನಲ್ಲಿ ಯಾವಾಗ್ಲೂ ಇರೋನು. ಅದು ಮನುಷ್ಯನ ಸಹಜವಾದ ಸ್ವಭಾವ. ಅದೇ ನಾನು ಕೇಕು ಅಂತ ಅವರು ಇವರು ಅಂತ ಎಲ್ಲೆಲ್ಲರ ಸ್ವಭಾವನೂ ಹಾಗೆ. ನಾನಿರೋ ಹಾಗೆ ಇರ್ತೀನಿ, ನನ್ನನ್ನು ಯಾರು ಏನು ಮಾಡಕ್ಕಲ್ಲ, ಎಷ್ಟು ವರ್ಷ ಆದ್ರೂ ಅದು ಒಳಗಡೆ ತುಂಬಿಟ್ಟಿರತ್ತೆ. ಅದು ಯಾರನ್ನು ನಾವು ಚೆಕ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ.
ಇವತ್ತು ಜಗತ್ತಿನಲ್ಲಿ ಮೋಸ, ದರೋಡೆ, ಅನ್ಯಾಯ, ಅತ್ಯಾಚಾರ ಎಲ್ಲ ನಡೀತಾ ಇರೋದಕ್ಕೆ ಇದೇ ಮೂಲ ಕಾರಣ. ಒಂದು ಸರಿ ಮನುಷ್ಯನಿಗೆ ನಾನು ಈ ಜಗತ್ತನ್ನ ಬಿಟ್ಟು ಹೊರಡಬೇಕು, ಯಾವತ್ತು ಹೊರಡ್ತೀನೋ ಗೊತ್ತಿಲ್ಲ ಅನ್ನುವುದು ಒಂದು ಹೃದಯಕ್ಕೆ ತುಂಬಿದಾಗ ಅವನಿಂದ ಅನ್ಯಾಯವೂ ಆಗಲ್ಲ, ಅವನಿಂದ ಮೋಸವೂ ಆಗಲ್ಲ, ಅವನಿಂದ ಕೆಟ್ಟ ಕೆಲಸವೂ ಆಗಲ್ಲ. ಯಕ್ಷ ಪ್ರಶ್ನೆಯನ್ನು ಕೇಳ್ತಾನೆ ಧರ್ಮರಾಯನನ್ನ. ಯಕ್ಷ ಪ್ರಶ್ನೆಯಲ್ಲಿ ನನ್ನ ಪ್ರಶ್ನೆಗಳಿಗೆ ಉತ್ತರಿಸಿ ನೀರು ಕುಡಿ, ಇಲ್ಲದೆ ನಿನ್ನ ತಮ್ಮಂದ್ರು ಸತ್ ಬಿದ್ದಾಗ ನೀನು ಸಾಯ್ಬಿಡ್ತೀಯ. ಅನೇಕ ಅನೇಕ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನೆ. ಅದರಲ್ಲಿ ಒಂದು ಬಹುಮುಖ್ಯವಾದಂತ ಪ್ರಶ್ನೆ ಯಕ್ಷ ಕೇಳ್ತಾನೆ ಧರ್ಮರಾಯನನ್ನ, ಈ ಪ್ರಪಂಚದಲ್ಲಿ ಅತ್ಯಂತ ಆಶ್ಚರ್ಯಕರವಾದ ಸಂಗತಿ ಯಾವುದು? ಅದಕ್ಕೆ ಧರ್ಮರಾಯ ಹೇಳ್ತಾನೆ, ತನ್ನ ಕಣ್ಣೆದುರಿಗೆ ತನ್ನವರು ಸಾಯುತ್ತಿದ್ದರೂ ಮನುಷ್ಯ ಭಾವಿಸುತ್ತಾನೆ ತಾನು ಈ ಜಗತ್ತಿನಲ್ಲಿ ಶಾಶ್ವತ ಅಂತ. ಇದು ಪ್ರಪಂಚದ ಅತ್ಯಂತ ಆಶ್ಚರ್ಯಕರವಾದ ಸಂಗತಿ ಅಂತ ಉತ್ತರ ಕೊಡ್ತಾನೆ. ನೋಡ್ತಾ ಇರ್ತೀವಿ ಕಣ್ಣೆದುರುಗಡೆನೆ, ಎಷ್ಟ್ ಜನ ಹೋದ್ರು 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 ಹೋದ್ರು. ಆದ್ರೆ ಮನುಷ್ಯನಿಗೆ ಅನ್ಸತ್ತೆ ನಾನ್ ಮಾತ್ರ, ಅವನಿಗನ್ಸಲ್ಲ ನಾನ್ ಹೋಗ್ತೀನಿ ಅಂತ ಅನ್ಸೋದೇ ಇಲ್ಲ. ಒಂದ್ಸರಿ ಅವನಿಗೆ ಹೋಗ್ತೀನಿ ನಾನು ಇಲ್ಲಿ ಬಿಡ್ಬೇಕು ಅಂತ ಅನ್ನಿಸ್ದ ಅವನಿಗೆ ಎದ್ದ, ಅವನ ಆಧ್ಯಾತ್ಮಿಕ ಬಂದ ಅಂತ ಅರ್ಥ. ಆಧ್ಯಾತ್ಮಿಕ ಅಂದ್ರೆ ಅಷ್ಟೇ, ಅವನಿಗೆ ಗೊತ್ತಾಗತ್ತೆ, ಸತ್ಯ ಗೊತ್ತಾಗತ್ತೆ, ನಾನು ಈ ಜಗತ್ತಿಂದ ಹೊರಡ್ಬೇಕು. ಅದನ್ನ ಆತ್ಮಾವಲೋಕನ ಮಾಡ್ಕೋಬೇಕು. ಅವತ್ತು ಹುಟ್ಟು ಹಬ್ಬದ ದಿನ ಮನಸ್ಸಿಗೆ ಅನ್ಕೋಬೇಕು, ಒಂದ್ ಹೆಜ್ಜೆ ನಾನು ಸಾವಿನ ಕಡೆಗೆ ಮುಂದಿಟ್ಟಿದ್ದೀನಿ, ನಾನು ಈವರೆಗೆ ನನ್ನ ಇಷ್ಟು ಭಗವಂತ ನನಗೆ ಈಗ ನನಗೆ 65 ವರ್ಷಗಳ ಆಯಸ್ಸನ್ನ ಕೊಟ್ಟ, ನಾನೇನೇನ್ ಮಾಡಿದೆ, ಏನ್ ಮಾಡಬಹುದಿತ್ತು, ಏನ್ ಮಾಡೋಕ್ಕಾಗ್ಲಿಲ್ಲ ಅಂತ ನನ್ನನ್ನ ನಾನು ಅವಲೋಕನ ಮಾಡ್ಕೋಬೇಕು. ಎಷ್ಟು ಅಮೂಲ್ಯವಾದ ಸಮಯವನ್ನ ಭಗವಂತ ಕೊಟ್ಟ, ನಾನು ಅದನ್ನ ಎಷ್ಟು ಕಳೆದು ಬಿಟ್ಟೆ, ಮೋಜು ಮಸ್ತಿಯಲ್ಲಿ ಎಷ್ಟು ಕಳೆದೆ, ಹೆಂಡತಿ ಮಕ್ಕಳ ಹೆಸರಿನಲ್ಲಿ ಎಷ್ಟು ಕಳೆದೆ, ದುಡ್ಡು ದುಡಿಯುವ ಧಾವಂತದಲ್ಲಿ ಎಷ್ಟು ನಾನು ಕಳೆದೆ, ಏನನ್ನ ಮಾಡಿದೆ ನಾನು ಈ 65 ವರ್ಷದಲ್ಲಿ, ಏನು ಸಾರ್ಥಕತೆಯ ಭಾಗ ಮಾಡಿದೆ ನಾನು ಅನ್ನುವ ಅವಲೋಕನವನ್ನ ಮಾಡಿಕೊಂಡು ಕಣ್ಣೀರು ಹರಿಸ್ಬೇಕಾದ ದಿನ. ಬರೀ ಖುಷಿ ಕಟ್ಟು ಕೇಕ್ ತಿನ್ನೋ ದಿನ ಅಲ್ಲ ಇದು. Tear should come. ಯಾಕೆ ಕಳೆದೆ 65 ವರ್ಷ ಕಳೆದ್ನಲ್ಲ, ಈ ಭಗವಂತ ಕೊಟ್ಟಿದ್ರಲ್ಲಿ 65 ವರ್ಷ ಆಗೋಯ್ತಲ್ಲ, ಇನ್ನೆಷ್ಟು ಕಾಲ ಹಿಂದಿದ್ದ ಎಷ್ಟು ಕಾಲ ಮುಂದೆ ಇಲ್ಲ. Then what I have achieved in my life? What I have lost in my life? ಅಲ್ವಾ ಅಂತ ಅನ್ನಿಸ್ಬೇಕು ಮನಸ್ಸಿಗೆ. ಆ ಅವಲೋಕವನ್ನು ಆಯ್ತು, ಆಗಿದ್ದಾಯ್ತು. ಆದ್ರೆ ಭಗವಂತ ಬಹಳ ದೊಡ್ಡವನು, ಇನ್ನೂ ನನಗೆ ಆಯುಸ್ಸನ್ನ ಕೊಟ್ಟಿದ್ದಾನೆ. ಆ ಮುಂದಿನ ನನ್ನ ಹೆಜ್ಜೆಗಳು ಏನಿರ್ಬೇಕು, ಮುಂದಿನ ನನ್ನ ದಿನಗಳು ಹೇಗಿರ್ಬೇಕು, ಮುಂದೆ ನನ್ನ ಗುರಿ ಏನಾಗಿರ್ಬೇಕು, ನನ್ನ ಜೀವನ ಮುಂದೆ ಹೇಗೆ ಸಾಗ್ಬೇಕು ಅನ್ನುವ ನಿರ್ಧಾರವನ್ನು ಮಾಡುವ ದಿನವೇ ಹುಟ್ಟುಹಬ್ಬದ ದಿನ. ಆಗ ಆ ಹುಟ್ಟುಹಬ್ಬಕ್ಕೆ ಒಂದು ಸಾರ್ಥಕತೆ ಬರುತ್ತೆ.
ಪಾಶ್ಚಾತ್ಯ ಸಂಸ್ಕೃತಿನೇ ಇರಬಹುದು ಕೇಕ್ ಕಟ್ ಮಾಡ್ತಕ್ಕಂಥದ್ದು. ಯಾತಕ್ಕೆ ಕೇಕ್ ಕಟ್ ಮಾಡೋದು? ಅವರ ದೃಷ್ಟಿ ಏನಿದೆಯೋ ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ದೃಷ್ಟಿಯಲ್ಲಿ ಆ ಕೇಕ್ ಅನ್ನ ಕಟ್ ಮಾಡಿ ತಿಂತಕ್ಕಂಥದ್ದು ಅತ್ಯಂತ ಶ್ರೇಷ್ಠವಾದಂಥದ್ದು. ಯಾಕೆ ಅದು ಅತ್ಯಂತ ಶ್ರೇಷ್ಠವಾದದ್ದು ಅಂತಂದ್ರೆ ಅದನ್ನ ನಿನ್ನ ಭಾವನೆಗೆ ಒಳಪಡಿಸ್ಬೇಕು. ಬರೀ ಕೇಕ್ ಕಟ್ ಮಾಡ್ಬಿಟ್ಟು ತಿನ್ಬಿಟ್ಟು ಹ್ಯಾಪಿ ಬರ್ತ್ಡೇ ಟು you ಅಲ್ಲ. ಇದನ್ನ ಯಾಕೆ ಕಟ್ ಮಾಡ್ತಿದ್ದೀನಿ ಅಂದ್ರೆ ನನ್ನಲ್ಲಿರುವ ಎಲ್ಲ ಅವಗುಣಗಳನ್ನ ಕತ್ತರಿಸಿ ಹಾಕ್ತಿದ್ದೀನಿ. ನನ್ನೊಳಗಿರುವ ಅವಗುಣಗಳನ್ನ ನಾನು ಕತ್ತಿ ತಗೊಂಡು ಕತ್ತರಿಸಕ್ಕಾಗಲ್ಲ. ಅದನ್ನ ಕೇಕಿನ ರೂಪದಲ್ಲಿಟ್ಟು ನಾನು ಅದನ್ನ ಕತ್ತರಿಸಿ ಹಾಕ್ತೀನಿ. ಕತ್ತರಿಸ್ಬೇಕು. ನೋಡಕ್ಕದಕ್ಕೆ ಈಗ ಹೋಮ ಮಾಡುವಾಗಲೂ ಅಷ್ಟೇ ಪೂರ್ಣಾಹುತಿ ಹಾಕ್ತಿವಿ. ಏನು ಪಂಚೆ ಸೀರೆ ತೆಂಗಿನಕಾಯಿ ಎಲ್ಲ ಇಟ್ಬಿಟ್ಟು ಹಾಕೋದಲ್ಲ. ಆಹುತಿ ಕೊಡ್ಬೇಕಾದ್ದೇನಿಲ್ಲ. ನನ್ನೊಳಗೆ ಇರುವ ಕಾಮ ಕ್ರೋಧ ಲೋಭ ಮದ ಮತ್ಸರಗಳನ್ನ ಅಹಂಕಾರವನ್ನ ಆಹುತಿ ಕೊಡುವುದೇ ನಿಜವಾದ ಹೋಮ ಆಗದು. ಹಾಗೆ ಹುಟ್ಟು ಹಬ್ಬದ ದಿನ ಕೇಕ್ ಕತ್ತರಿಸುವಾಗ, ಹೇ ಭಗವಂತ, ಹೇಗೆ ಈಗ ನಾನು ಈ ಕೇಕನ್ನ ಕತ್ತರಿಸಿ ಹಾಕ್ತಾ ಇದ್ದೀನಿ, ಹಾಗೆ ನನ್ನಲ್ಲಿರುವ ಅವಗುಣಗಳನ್ನೆಲ್ಲ ಕತ್ತರಿಸಿ ಹಾಕೋ ಅನ್ನುವ ಪ್ರಜ್ಞಾಸ್ಥಿತಿಯಿಂದ ಕೇಕ್ ಕಟ್ ಮಾಡ್ಬೇಕು.
ಇಲ್ಲ, ಅವ್ರಿಗೆ ಯಾವ್ಯಾವ್ದೋ ಫೋಟೋ ಬೇಕಂತ.
ಮತ್ತೆ ಕೇಕನ್ನ ತಿನ್ನಬೇಕು. ಯಾಕೆಂದ್ರೆ ನಾನು ಮಾಡಿದ್ದನ್ನ ನಾನೇ ನುಂಗಬೇಕು, ಅದಕ್ಕೋಸ್ಕರವೇ ಅದನ್ನ ನುಂಗಬೇಕು. ಬೇರೆಯವರಿಗೆ ಕೇಕ್ನ ತಿನ್ನಿಸ್ಬೇಕು. ಯಾಕೆಂದ್ರೆ ನನ್ನ ಜೀವನದಲ್ಲಿ ಕಹಿಯ ಎಷ್ಟೋ ಭಾವನೆಗಳನ್ನ ನಿಮ್ಮಲ್ಲಿ ಮೂಡಿಸ್ದೆ, ನನ್ನಿಂದಾಗಿ ನಿಮಗೆ ಎಷ್ಟೋ ತೊಂದರೆಗಳನ್ನ ಕೊಟ್ಟೆ. I am sorry, I am sorry, I am sorry ಅಂತ ಕೇಕ್ ತಿನ್ಸುದೇ ಹೊರತು ಅದು ಸಂತೋಷದ ದಿನ ಅಲ್ಲ. ಇವೆಲ್ಲವೂ ಕೂಡ ಸೇರ್ಕೊಂಡಾಗ ಮಾತ್ರವೇ ಅದು ಹುಟ್ಟು ಹಬ್ಬ ಆಗತ್ತೆ. ಇಲ್ಲದೇ ಇದ್ರೆ ಅದೊಂದು ಸಮಾರಂಭವಾಗತ್ತೆ. ಹುಟ್ಟು ಹಬ್ಬ ಮನುಷ್ಯನ ಪರಿವರ್ತನೆಯ ಸಂದರ್ಭ, ಪರಿವರ್ತನೆ ಆಗ್ಬೇಕಾದಂತ ಸಂದರ್ಭ.
ಬಾರ್ಗೆ ಹೋಗ್ತಾರೆ.
ತನ್ನೊಳಗಿರುವ ಆ ದಿವ್ಯ ಸಂಸ್ಕಾರಗಳನ್ನ ಹೊರಕ್ಕೆ ತೆಗೆದು ಜೀವನವನ್ನ ಸಾರ್ಥಕ ಮಾಡಿಕೊಳ್ತಕ್ಕಂಥ ಸಂದರ್ಭ. ಹಾಗಾಗಿ ಆ ಹುಟ್ಟು ಹಬ್ಬ ಕೇವಲ ಒಂದು ಮೋಜು ಮಸ್ತಿನ ಸಮಾರಂಭ ಅಲ್ಲ, ಅದು ಜೀವನವನ್ನ ಪರಿವರ್ತಿಸಿಕೊಳ್ಳುವ ಸಮಯ ಮತ್ತು ಸಂದರ್ಭ. ನಮ್ಮನ್ನ ನಾವು ಕೂತ್ಕೊಂಡು ಅವಲೋಕನ ಮಾಡ್ಕೊಳ್ತಕ್ಕಂಥ ಸಂದರ್ಭ. ಇವೆಲ್ಲವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಹುಟ್ಟುಹಬ್ಬವನ್ನು ಆಚರಿಸಿದ್ರೆ ಅದು ನಿಜವಾದ ಹುಟ್ಟುಹಬ್ಬ. ಕಟ್ಟ ಕಡೆಗೆ ಎಲ್ಲವನ್ನ ಮಾಡಿ, ಹೇ ಭಗವಂತ, ನನಗೆ ಗೊತ್ತಾಯ್ತೋ ಗೊತ್ತಿಲ್ವೋ, ನನಗೆ ಹೇಗೆ ನಡಿಬೇಕು ಅಂತ ಗೊತ್ತಿರ್ಲಿಲ್ಲ, ಆದ್ರೂ ಇಷ್ಟು ದಿನ ನನ್ನನ್ನ ಕಾಪಾಡಿದೀಯ.
ಈ ಮೂರ್ಖನನ್ನು ನೀನು ಇಷ್ಟು ಕಾಲ ಕಾಪಾಡಿರುವೆ. ಅಪ್ಪ ಕಾಪಾಡಿದ್ಯಾ, ಮುಂದಕ್ಕೂ ನೀನು ನನ್ನನ್ನ ಕಾಪಾಡ್ತೀಯ. ನನ್ನ ಎಲ್ಲ ತಪ್ಪುಗಳನ್ನ ಮನ್ನಿಸಿ ನನಗೆ ದಾರಿ ತೋರಿಸು. ಹೇ ಅಪ್ಪ, ಹೇ ಗುರುವೇ, ನನಗೆ ದಾರಿ ತೋರಿಸು ಅಂತ ಅವನ ಸ್ಮರಣೆಯನ್ನ ಮಾಡ್ತಾ ಅದನ್ನ ಹುಟ್ಟುಹಬ್ಬವನ್ನ ಮುಗಿಸ್ಕೋಬೇಕು. ನಾಲ್ಕು ಜನ ಎಲ್ಲ ಹೊರಟು ಹೋದ್ಮೇಲೆ ಒಳ್ಳೆಗೆ ಕೂತ್ಕೊಂಡು ತಾನೇ ಕೂತ್ಕೊಂಡು ತನ್ನ ಆತ್ಮಾವಲೋಕವನ್ನ ಮಾಡ್ಕೊಂಡು ಆಮೇಲೆ ನಿದ್ದೆಗೆ ಹೋಗ್ಬೇಕು. ಆಗ ಅದು ನಿಜವಾದ ಹುಟ್ಟು ಹಬ್ಬ ಆಗತ್ತೆ, ಮಾನವನ ಜೀವನದ ಸಾರ್ಥಕತೆಯ ಹುಟ್ಟು ಹಬ್ಬ ಆಗತ್ತೆ. ಆಚರಿಸ್ಕೋಬೇಕಾದ್ದು ಅಂತಹ ಹುಟ್ಟು ಹಬ್ಬವನ್ನು. ಅದೊಂದು ಸಡಗರದ ಹಬ್ಬವೂ ಹೌದು, ಅಲ್ಲ ಅಂತಲ್ಲ. ಅದ್ರ ಜೊತೆಗೆ ಅದು ಆತ್ಮಾವಲೋಕನವನ್ನ ಮಾಡಿಕೊಂಡು, ಗುರಿಯನ್ನ ನೆನಪಿಸಿಕೊಂಡು, ಅಂತರಂಗದ ಪರೀಕ್ಷೆಯನ್ನ ಮಾಡಿಕೊಂಡು, ಮುಂದೆ ನಡಿಬೇಕಾದ ಹೆಜ್ಜೆಗಳ ಬಗ್ಗೆ ಗಮನ ಇಟ್ಟು ಎಲ್ಲವನ್ನು ಕೊಡುಗೆ ಅಮ್ಮ ಜಗನ್ಮಾತೆ ನಿನ್ನ ಪಾದಕ್ಕೆ ಅರ್ಪಿಸುತ್ತಿದ್ದೇನೆ ಅಂತೇಳಿ ಅರ್ಪಣೆಯ ಭಾವದಿಂದ ಪೂರ್ಣಗೊಳಿಸ್ಬೇಕು. ಅದು ನಿಜವಾದಂತಹ ಹುಟ್ಟುಹಬ್ಬದ ಆಚರಣೆ ಆಗಿರುತ್ತೆ. ಮನುಷ್ಯನ ಜೀವಿತದ ಅವಧಿ ಎಷ್ಟು ಅಂತಂದ್ರೆ, ಬೇರೆಯವರು ಬೇರೆ ಬೇರೆ ತರ ಹೇಳ್ತಾರೆ. ಒಬ್ರು 80 ವರ್ಷ ಅಂತಾರೆ, ಕೆಲವರು 100 ಅಂತಾರೆ. ನಮ್ಮ ವೇದಾಂತ ಮತ್ತು ವೇದಗಳಲ್ಲಿ ಅಥವಾ ಉಪನಿಷತ್ತು ಅಥವಾ ಪುರಾಣಗಳಲ್ಲಿ ಬಂದಾಗ 120 ವರ್ಷ ಅಂತಕ್ಕಂಥದನ್ನ ನಮೂದು ಮಾಡ್ತಾರೆ. ಆದರೆ ನಿಜವಾಗಿ ಮನುಷ್ಯನ ಆಯಸ್ಸು ಎಷ್ಟಪ್ಪ ಅಂದ್ರೆ ಒಂದು ಕ್ಷಣ ಮಾತ್ರ. ಒಂದು ಕ್ಷಣವೇ ಮನುಷ್ಯನ ಆಯಸ್ಸು. ಈ ಕ್ಷಣದಲ್ಲಿ ಇದ್ದಿದ್ದು ಈ ಕ್ಷಣ ಅನ್ನೋದ್ರೊಳಗೆ ಮುಂದಿನ ಕ್ಷಣ ಗೊತ್ತಿಲ್ಲ ಏನಾಗತ್ತೆ, ಉಸಿರು ಯಾವಾಗ ನಿಲ್ಲುತ್ತೆ ಗೊತ್ತಿಲ್ಲ. It's A moment. ಆ ಒಂದು ಕ್ಷಣವೇ ಮನುಷ್ಯನ ನಿಜವಾದ ಜೀವಿತದ ಅವಧಿ ಯಾವುದಪ್ಪ ಅಂದ್ರೆ ಆ ಕ್ಷಣ. ಆ ಕ್ಷಣ ಕ್ಷಣಗಳು ಸೇರಿ ಗಂಟೆಗಳಾಯ್ತು, ಆ ಗಂಟೆ ಗಂಟೆಗಳು ಸೇರಿ ದಿನವಾಯ್ತು, ದಿನ ದಿನಗಳು ಸೇರಿ ವಾರ ಆಯ್ತು, ವಾರ ವಾರಗಳು ಸೇರಿ ತಿಂಗಳಾಯ್ತು, ತಿಂಗಳು ತಿಂಗಳು ಸೇರಿ ವರ್ಷವಾಯ್ತೆ ಹೊರತು ಮೊದಲು ಶುರುವಾಗಿದ್ದು ಕ್ಷಣ. ಕ್ಷಣ ಮಾತ್ರದ ಜೀವನ ಮನುಷ್ಯನ ಜೀವನ. ಇದು ನಮಗೆ ಅರ್ಥ ಆಗ್ಬೇಕು ಹುಟ್ಟುದ ದಿನ. ಈ ಕ್ಷಣ ಮಾತ್ರದ ಜೀವನದಲ್ಲಿ ನಾನೇನನ್ನ ಪಡಿಬೇಕು, ನನ್ನನ್ನು ನಾನು ಹೇಗೆ ಪರಿವರ್ತಿಸಿಕೊಳ್ಳಬೇಕು? ಹೌದು, ನನ್ನ ಪ್ರಾರಬ್ಧಕ್ಕನುಸಾರವಾಗಿ ನನ್ನಲ್ಲಿ ಕೋಪ, ಅಹಂಕಾರ, ಮದ, ಮತ್ಸರ ಎಲ್ಲ ಬಂದಿದೆ ನಿಜ. ಯಾರು ಬೇಕು ಅಂತ ಅದನ್ನ ತಾವು ತಗೊಂಬರಲ್ಲ, ಅದು ಬಂದು ಬಿಟ್ಟಿರುತ್ತೆ. ಅದನ್ನ ಹೇಗೆ ಮರ್ದನ ಮಾಡ್ಬೋದು ನಾನು? ಇವೆಲ್ಲವನ್ನ ಆಲೋಚಿಸತಕ್ಕಂಥ ನಿಜವಾದ ಹುಟ್ಟುಹಬ್ಬ. ಇವೆಲ್ಲವನ್ನ ಕೂತ್ಕೊಂಡು ನಾವು ಆಲೋಚಿಸಬೇಕು.
ಆಲೋಚಿಸಿ ಅದಕ್ಕೆ ಬಂದವರಿಗೆ ಹಿಂದಿನ ಕಾಲದಲ್ಲಿ ಊಟ ಹಾಕುವ ಸಂಪ್ರದಾಯ ಕೂಡ ಇತ್ತು, ಅನ್ನದಾನವನ್ನ ಮಾಡಿ. ಯಾಕೆಂದ್ರೆ ಮಾಡಿದ ಪಾಪಗಳನ್ನ ಕಳ್ಕೊಳ್ಳೋಕು ಏನಾದ್ರು ಒಂದು ಮಾರ್ಗಗಳು ಬೇಕಿತ್ತಲ್ಲ, ಹಾಗಾಗಿ ಹಿಂದೆ ಅನ್ನದಾನವನ್ನ ಕೂಡ ಮಾಡಿ.
ಅದೆಲ್ಲ ಫೋಟೋಸ್ ಬೇಕಲ್ವಾ? ಅದು ಒಂದು ಪೇಜ್ A4 ಪೇಜ್ಗೆ ಎಷ್ಟು ಕೊಡಲಿ?
ಅದು ಒಂದೊಂದು ಚಿಕ್ಕದಿದೆ, ಒಂದೊಂದು ದೊಡ್ಡದಿದೆ.
ಇವತ್ತಿನಾಗೆ ಬಫೆ ಅಲ್ಲ, ಅದ್ರೊಳಗೆ ನಾನು ಯಾರನ್ನು ನಿಂದಿಸ್ತಿಲ್ಲ, ಇದ್ರ ಮಾಡೋದ್ರಲ್ಲಿ ಯಾವ ಅರ್ಥವೂ ಇಲ್ಲ.
ಅದು 500 ಸಣ್ಣ.
ನಾವು ಅರ್ಥ ಇಲ್ಲದೆ ಎಲ್ಲವನ್ನು ಆಚರಿಸ್ಕೊಂಡು it's a
ಅದೆಲ್ಲ ಏನು ಕಲರ್ ಬೇಕಾ?
ಹಾ, ಕಲರೇ.
happy festival ಅನ್ಕೋತೀವಿ. It is not so, it is not so. ವಾಸ್ತವವಾಗಿ ನಮ್ಮ ಚಿಕ್ಕಂದಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ವಿ, ಹುಟ್ಟುಹಬ್ಬ ಇದು ಆದಾಗ ಊರಿನ ಸಂತರ್ಪಣೆ ಮಾಡಿಸಿ ಕೊನೆಗೆ ಮೊಸರನ್ನ ಬಡಿಸಿದಾಗ ದೀರ್ಘ ದಂಡ ನಮಸ್ಕಾರ ಹಾಕ್ಬೇಕು, ಮಾಗೆ ಕೈ ಮೊಸರನ್ನ ಬಾಯ್ಬಿಟ್ಟು ಹೇಳ್ತಿದ್ದಿಲ್ಲ, ನನ್ನಿಂದ ಯಾರಿಗಾರು ಏನಾದ್ರು ಅಪರಾಧ ಆಗಿದ್ರೆ, ಅಪರಾಧ ಆಗ್ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಅನ್ನೋ ಮನೋಭಾವ ಇತ್ತು.
ನೋಡಿ, ಈ ಶರ್ಟಲ್ಲಿ ಎಷ್ಟು ಬರಲಿ?
ಎದ್ದಾಗ ಅವ್ರ ಕಣ್ಣಲ್ಲಿ ಕಣ್ಣೀರ್ ಬರ್ತಾ ಇತ್ತು.
ಫೋರ್ ಇಲ್ಲಿನಾ?
ಆ ತ್ಯಾಗದ ಮನೋಭಾವ, ನನ್ನನ್ನ ನಾನು ಸರಿ ಮಾಡ್ಕೊಳ್ತಕ್ಕಂಥ ಭಾವ ಇದೇ. ಕಡಿಮೆ ಮಾಡ್ಕೋಬೇಕು, ನೋಡುವ ದೃಷ್ಟಿಯನ್ನ ಬದಲಾಯಿಸ್ಕೋಬೇಕು. ಅಂತಹ ಕಾರ್ಯವನ್ನ ಅಪ್ಪಾಜಿ ಕೂಡ ಮಾಡ್ಕೋಬೇಕು, ಮಾಡ್ಕೋತಾ ಇದ್ದಾರೆ. ಅದರ ಅಂಗವಾಗಿ ಮೊದಲು ಲಲಿತಾ ಸಹಸ್ರನಾಮ, ಆಮೇಲೆ ಕೇಕ್ ಕಟ್ ಮಾಡೋಣ ಅಂತಿದೆ. ಬೇಡ, ನಮ್ ಚಿಕ್ಕಮ್ಮ ನಾನ್ ಹೊರಡ್ಬೇಕು ಅಂದಿದ್ದಾರೆ ವೀಣಾ.